ಆರುನೂರ ತೊಂಬತ್ತೆರಡು ಕೋಟಿ ರೂಪಾಯಿ. ಈ ನಲವ ಒಟ್ಟು ಐವತ್ತಾರು ಸಬ್ಜೆಕ್ಟ್ಗಳಿಂದ ಹನ್ನೆರಡು ಸಾವಿರದ ಆರುನೂರ ತೊಂಬತ್ತೆರಡು ಕೋಟಿ.
ಐವತ್ತಾರು
ಇದರಲ್ಲಿ ಹೈದರಾಬಾದ್ ಕರ್ನಾಟಕಕ್ಕೆ ಸೇರಿದಂಥ ನಲವತ್ತಾರು ಸಬ್ಜೆಕ್ಟ್ಗಳಿಗೆ ಆ ಸಬ್ಜೆಕ್ಟ್ಗಳ ಒಟ್ಟು ಮೊತ್ತ ಹನ್ನೊಂದು ಸಾವಿರದ ಏಳ್ನೂರ ಎಪ್ಪತ್ತು ಕೋಟಿ.
ಕರೆಕ್ಟ್.
ಹನ್ನೊಂದು ಸಾವಿರದ
ಏಳ್ನೂರ ಎಪ್ಪತ್ತು
ಏಳ್ನೂರ ಎಪ್ಪತ್ತು ಕೋಟಿ. ಅದರಲ್ಲಿ ಬಹಳ ಮುಖ್ಯವಾಗಿ ಬೀದರ್ ಮತ್ತು ಗುಲ್ಬರ್ಗವನ್ನು
ಕಾರ್ಪೊರೇಷನ್
ಕಾರ್ಪೊರೇಷನ್ಗಳಾಗಿ ಕನ್ವರ್ಟ್ ಮಾಡ್ತಕ್ಕಂಥ ನಿರ್ಣಯವನ್ನು ಮಾಡಿದ್ದೀವಿ.
ಬೀದರ್ ಹಾಗೂ Raichur, Bidar Raichur.
Sorry, B Bidar Raichur sorry sorry Bidar ಮತ್ತು ರಾಯಚೂರು ಪಟ್ಟಣಗಳನ್ನು ನಗರ ಪಾಲಿಕೆಗಳನ್ನಾಗಿ ಮಾಡ್ತಕ್ಕಂಥ ನಿರ್ಣಯವನ್ನು ಮಾಡಿದ್ದೇವೆ. ಜೊತೆಗೆ ಬೀದರ್ ಮತ್ತು ಗುಲ್ಬರ್ಗದಲ್ಲಿ ಬರ್ತಕ್ಕಂಥ ಎಲ್ಲ ಜನವಸತಿಗಳು
ಹ್ಞೂ ಕುಡಿಯುವ ನೀರಿನ
ಕುಡಿಯ ನೀರಿನ ಯೋಜನೆಯನ್ನು ಮಾಡ್ತಕ್ಕಂಥದ್ದನ್ನು ಮಾಡಿದ್ದೀವಿ. ಸುಮಾರು ಇದಕ್ಕೆ ತಗುಲ್ತಕ್ಕಂಥ ವೆಚ್ಚ ಏಳು ಸಾವಿರದ ಇನ್ನೂರು ಕೋಟಿ ರೂಪಾಯಿಗಳು. ಏಳು ಸಾವಿರದ ಇನ್ನೂರು ಕೋಟಿಗಳು.
Six three five
Narayanapura ಡ್ಯಾಮ್ನಿಂದ ನೀರು ತಗೊಬರ್ತಕ್ಕಂಥದ್ದು ಅಲ್ಲ, ನಾರಾಯಣಪುರ ಅಲ್ಲ, ನಾರಾಯಣಪುರ ಡ್ಯಾಮಿಂದ ನೀರು ತಗೊಬರ್ತಕ್ಕಂಥದ್ದು.
Jal Jeevan ನಾರಾಯಣಪುರ. ಜೆ ಜೆ ಎಲ್ಲ
ಸೊ ಇದನ್ನು
ಜಲ್ ಜೀವನ್.
ಕೇಂದ್ರ ಸರ್ಕಾರಕ್ಕೆ ಈ ಪ್ರಾಜೆಕ್ಟ್ಗಳನ್ನು ಕಳಿಸ್ಕೊಡ್ತೀವಿ. ಕೇಂದ್ರ ಸರ್ಕಾರ ಅರ್ಧ ಕೊಡಬೇಕು, ರಾಜ್ಯ ಸರ್ಕಾರ ಅರ್ಧ ಭರಿಸ್ತಕ್ಕಂಥ ಕೆಲಸವನ್ನು ಮಾಡ್ತದೆ. ಏಳು ಸಾವಿರದ ಇನ್ನೂರು ಕೋಟಿ ರೂಪಾಯಿನಲ್ಲಿ ರಾಜ್ಯ ಸರ್ಕಾರ ಅರ್ಧ ಮೂರು ಸಾವಿರದ ಆರುನೂರು ಕೋಟಿ.